ಎಸ್ ಸರ್, ಇತ್ತೀಚೆಗೆ ನಿಮ್ಗೆ ಗೋಲ್ಡ್ ಸುರೇಶ್ ಅವರು ನಿಮ್ಮ ಮಗಳಿಗೆ ಒಂದು ತೊಟ್ಲು ಗಿಫ್ಟ್ ಮಾಡಿದರು. ಸೊ ಅದ್ರ ಬಗ್ಗೆ ಸರ್.
ನಾನು ಅದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನಗೆ ಗೊತ್ತಾಗಿದ್ದು ಅವರು ಒಂದು ಹಳೆ ಕಂಟೆಸ್ಟೆಂಟ್ಗಳೆಲ್ಲ ಬಂದಿರ್ತಾರಲ್ಲ, ಆವಾಗ ಗೊತ್ತಾಗಿದ್ದು. ಆದರೆ ತೊಟ್ಟಿಲು ಕೊಟ್ಟಿದ್ದಾರೆ ಅನ್ನೋದು ನಮ್ಮ ಫ್ಯಾಮಿಲಿ ರೌಂಡಲ್ಲಿ ಗೊತ್ತಾಗಿದೆ. ಬಟ್ ಪ್ರೋಟೋಕಾಲ್ ಪ್ರಕಾರ ಅದನ್ನೆಲ್ಲ ಹೇಳುವ ಹಾಗಿಲ್ಲ, ಹೊರಗಡೆ ವಿಚಾರ ಹೇಳುವ ಹಾಗಿಲ್ಲ ಅನ್ನೋ ಒಂದು ವಿಚಾರದಲ್ಲಿ ನನ್ನ ಹೆಂಡತಿ ಯಾವುದೇ ವಿಚಾರವನ್ನು ಹೇಳಿರಲಿಲ್ಲ. ನನಗೆ ಈ ತೊಟ್ಟಿಲು ಅಂತ ತಂದಿದ್ದೆ, ನನಗೆ ಅದನ್ನೇ ನಾನು ಅದರ ಬಗ್ಗೆ ಗಮನ ಕೊಡಲಿಲ್ಲ. ಬಿಗ್ ಬಾಸ್ ಬರೋ ಅವಸರದಲ್ಲಿ ಮಗಳ ಬಗ್ಗೆ ನಾನು ಯೋಚನೆ ಮಾಡಿದೆ, ತೊಟ್ಟಿಲು ಕೊಟ್ಟಿಲ್ವೋ ಏನೋ ಅಂತ ಅನಿಸ್ತಿದೆ, ಏನು ತೊಟ್ಟಿಲು ಇದೆಯಾ ಏನು ಅಂತ, ನೀವು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡಬೇಡಿ ಹೋಗಿ ಅನ್ನೋ ಥರ ಅಂದಿದ್ಲು. ಸುರೇಶ್ ಮಾವ ನಾವೆಲ್ಲ ಚೈತ್ರ ಅವರೆಲ್ಲ ಮಗಳು ಪರವಾಗಿ ಬರ್ತ್ಡೇ ವಿಶಸ್ ಮಾಡಿದಾಗ 4 ತಿಂಗಳಾಗಿ 3 ತಿಂಗಳಾಗಿದೆ ಬರ್ತ್ಡೇ ಕವನ ಎಲ್ಲ ಬರೆದಾಗ ನಾನು ಹೇಳಿದ್ದಿದೆ, ಅಯ್ಯೋ ತೊಟ್ಟಿಲು ತರಲಿಲ್ಲ ಅದೇ ಕಾಡ್ತಿದೆ ನನಗೆ ಅಂತ. ಆ ವಿಚಾರದಲ್ಲಿ ಗೋಲ್ಡ್ ಸುರೇಶ್ ಅವರು ಮಾತಾಡಿದಾಗ ಪಾಪ ಅವರು ಹೋದ ಕೂಡಲೇ ನಾನು ಸೋದರ ಮಾವನ ಥರ ನಿನ್ನ ಮಗಳಿಗೆ ತೊಟ್ಟಿಲು ಕೊಟ್ಟಿದ್ದ, ಅಯ್ಯೋ ಪಾಪ. ಗೋಲ್ಡ್ ಸುರೇಶ್ ಹೆಸರಿಗೆ ಮಾತ್ರ ಗೋಲ್ಡ್ ಅಲ್ಲ, ಅವನು ಹಾರ್ಟ್ ಕೂಡ ಪ್ಯೂರ್ ಗೋಲ್ಡ್. ತುಂಬ ಚಂದದ ವ್ಯಕ್ತಿತ್ವ ಅದು.
ಒಂದು ರಜತ್ ಅವರು ಶುರುವಿನಲ್ಲಿ ನೀವು ಕೈ ಕೈ ಹೊಡ್ಕೊಂಡು ಹೊಡೆಯೋಷ್ಟು ನಿಮಗೆ ಪ್ರೀತಿ ಇತ್ತು. ಇವಾಗ ಒಳ್ಳೆ ರೀತಿಲಿ ವೈಂಡ್ ಅಪ್ ಆಗಿದೆ. ಅಂದರೆ ಇವಾಗ ಒಬ್ರಿಗೊಬ್ರು ಒಂದು ಒಳ್ಳೆ ಸ್ನೇಹ ಬೆಳ್ಕೊಂಡಿದೆ. ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಾ ರಜತ್ ಅವ್ರನ್ನ?
ಏ ರಜತ್ ಅವರು ನಿಜವಾಗ್ಲೂ ನನಗೆ ಅಲ್ಲಿ ಇರ್ಬೇಕಾದ್ರೂ ಅನ್ನಿಸ್ತು, ಮನುಷ್ಯ ಪಾಪ, ಮಾತು ಸ್ವಲ್ಪ ಒರಟು, ಅದು ಬಿಟ್ಟರೆ ಒಳ್ಳೆ ಏನು ಅನಿಸುತ್ತೋ ಅದನ್ನು ಹೇಳ್ತಾರೆ ಅವ್ರಿಗೆ. ಅವ್ರಿಗೆ ಅದನ್ನು ಹಿಡಿದಿಟ್ಕೊಳ್ಳೋಕ್ಕಾಗಲ್ಲ, ಏನು ಹೇಳಬೇಕು ನನಗೆ ಅದನ್ನು ಹೇಳಿಬಿಡ್ತಾನೆ. ಆ ರೀತಿಯ ವ್ಯಕ್ತಿತ್ವ. ಎಷ್ಟೋ ವಿಚಾರದಲ್ಲಿ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಫ್ರೆಂಡ್ಶಿಪ್ ಅಂತ ಬಂದಾಗ ತ್ರಿವಿಕ್ರಮ Dhanraj ಅಂದ್ರೆ Dhanraj ಸ್ಟ್ರಾಂಗ್ ಅಂತ ಅನಿಸುತ್ತಾನೆ ಅಂತ ತ್ರಿವಿಕ್ರಮ್ ಅವರ ಮುಖಕ್ಕೆ ಹೊಡೆದಂಗೆ ಹೇಳಿದ್ದು ಇದೆ. ಆಮೇಲೆ ನಾನು ಎಲಿಮಿನೇಟ್ ಆಗಿ ಬಂದಾಗ ಪಾಪಿ ಚಿರಾಯು ಧನರಾಜನ್ನ ನಾನು ತಪ್ಕೊಳ್ಳೋಕ್ಕೂ ಆಗಲಿಲ್ಲ, ಎಲ್ಲ ಪಾಪಿಗಳು ಇಲ್ಲೇ ಇದ್ದಾರೆ, ಪಾಪ ಅವನು ಹೋದ ಅನ್ನೋ ಥರ ಹೇಳೋ ಮಾತುಗಳೇನಿದೆ. ಅಯ್ಯೋ ರಜತ್ನ ನಾನು ಇನ್ನೂ ಅಲ್ಲಿ ಆ ಮನೆಯಲ್ಲಿ ಸ್ವಲ್ಪ ಲಾಸ್ಟ್ ನಾಮಿನೇಟ್ ಮಾಡುವಾಗ ರೀಸನ್ ಕೊಟ್ಟು ಬರೋ ಥರ ಆಯ್ತಲ್ಲ, ಅವ್ರಿಗೂ ಅನಿಸಿರುತ್ತೆ ಫ್ಲಾಪು ಬ್ಲಾಕ್ ಬಸ್ಟರ್ ಅಂದಾಗ ನನ್ನ ಫ್ಲಾಪಲ್ಲಿ ನನ್ನ ನಿಲ್ಲಿಸಿ ಒಂದಷ್ಟು ಮಾತುಗಳನ್ನ ಹೇಳಿರೋದು. ನಮ್ಮಿಬ್ರದ್ದು ಸೇಮು ಈ ಒಂಥರ ಮನಸ್ಥಿತಿ. ನನಗೆ ಅವರು ಹೇಳ್ತಾರೆ ಅಣ್ಣ ತಮ್ಮನ ಥರ ಸರ್ ಅವನು ಅಂತ. ನನಗೂ ಅಷ್ಟೆ, ಆ ವ್ಯಕ್ತಿ ನೋಡಿದಾಗ ಕೆಲವು ಅವ್ರಿಗೆ ಎಲ್ಲಿ ತಪ್ಪು ಅಂತ ಅನಿಸ್ತದೆ ಅದನ್ನು ನಾನು ಹೇಳೋಕೆ ಹೋದಾಗ ಅದೇ ಅವ್ರಿಗೆ ಟ್ರಿಗರ್ ಆಗುತ್ತೆ. ಅದೊಂದು ವಿಚಾರ ಬಿಟ್ಟರೆ ಆ ವ್ಯಕ್ತಿ ಮೇಲೆ ನನಗೆ ತುಂಬ ಅಭಿಮಾನ ಇದೆ.